ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದು ಒಳ್ಳೆಯ ಕೆಲಸ ಪಡಿಬೇಕು ಅನ್ನುವ ಆಸೆ ಇರುತ್ತದೆ. ಒಳ್ಳೆಯ ಸಂಬಳದ ಕೆಲಸ ಎಲ್ಲರ ಕನಸು ಕೂಡ. ಆದರೆ ಕೆಲವರಿಗೆ ಕೆಲವೊಮ್ಮೆ ಅನೇಕ ಪ್ರಯತ್ನಗಳ ನಂತರವೂ ಕೂಡ ಕೆಲಸ ಸಿಗೋದಿಲ್ಲ. ನಿಮ್ಮ ಎಲ್ಲ ಪ್ರಯತ್ನಗಳ ಜೊತೆಗೆ ಕೆಲ ಮಂತ್ರಗಳನ್ನು ಪಠಣೆ ಮಾಡಿದರೆ ನಿಮಗೆ ಖಂಡಿತವಾಗಿಯೂ ಒಂದು ಸಹಾಯ ಆಗುತ್ತದೆ. ಈಗ ಇಲ್ಲಿ ಹೇಳಿರುವಂತಹ ಒಂದು ಮಂತ್ರವನ್ನು ಒಂದು ನೂರೆಂಟು ಬಾರಿ ಪ್ರತಿದಿನ ಪಠಣೆ ಮಾಡೋದ್ರಿಂದ ನೀವು ಅಂದುಕೊಂಡಂತಹ ನಿಮ್ಮ ಡ್ರೀಮ್ ಜಾಬ್ ನಿಮಗೆ ಸಿಗುತ್ತೆ. ಮಂತ್ರ ಹೀಗಿದೆ: ಓಂ ಗಂ ಸೌಮ್ಯಾಯ ಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಇದನ್ನು ಪ್ರತಿದಿನ ನೂರೆಂಟು ಬಾರಿ ಪಠಣೆ ಮಾಡಬೇಕು. ಮಂತ್ರಗಳನ್ನು ನೀವು ಹೇಗೆಂದರೆ ಹಾಗೆ ಉಚ್ಚಾರಣೆ ಮಾಡೋಕ್ಕೆ ಬರಲ್ಲ. ಉಚ್ಚಾರಣೆ ಯಾವಾಗಲೂ ಸರಿ ಇರಬೇಕು. ಹಾಗೆ ಮಂತ್ರಗಳನ್ನು ಒಂದಿಷ್ಟು ನಿಯಮಗಳನ್ನ ಪಾಲನೆ ಮಾಡಿ ಹೇಳಬೇಕು. ಅದೇನು ಅಂತ ನೋಡೋಣ ಬನ್ನಿ. ನಿಯಮಗಳನ್ನ ನೋಡೋದಾದರೆ ಮೊದಲಿಗೆ ಸಂಕಲ್ಪ ಮಾಡಬೇಕು. ನೀವು ಯಾವುದೇ ಒಂದು ಸಂಕಲ್ಪ ಮಾಡದೆ ಏನೇ ಒಂದು ಪೂಜೆ ವ್ರತ ಏನೇ ಮಾಡಿದ್ರೂ ಕೂಡ ಅದು ನಿಮಗೆ ಫಲ ಸಿಗಲ್ಲ. ಹಾಗಾಗಿ ನಿಮ್ಮ ಹೆಸರಲ್ಲಿ ನಿಮಗೆ ನಕ್ಷತ್ರ ಗೊತ್ತಿದ್ದರೆ ಹೇಳಿ ಅಥವಾ ನಿಮ್ಮ ಹೆಸರನ್ನು ಹೇಳಿ ಈ ಕುಲದೇವರ ಪ್ರಾರ್ಥನೆ ಮಾಡಿ. ಫ ಮೊದಲಿಗೆ ಈ ಗಣಪತಿಯನ್ನೇ ಪ್ರಾರ್ಥನೆ ಮಾಡಿ. ನಿಮ್ಮ ನಿನ್ನ ಒಂದು ವ್ರತ ಅಥವಾ ನಿನ್ನ ಒಂದು ಮಂತ್ರವನ್ನು ಪಠನೆ ಮಾಡ್ತಿದ್ದೀನಿ ಸ್ವಾಮಿ, ನನಗೆ ಒಂದು ಕೆಲಸದಲ್ಲಿ ನಾನು ಅಂದುಕೊಂಡಂತಹ ಕೆಲಸ ನನಗೆ ಸಿಗಲಿ ಅಂತ ಗಣಪತಿಗೆ ಪ್ರಾರ್ಥನೆ ಮಾಡಿ. ನಂತರ ನಿಮ್ಮ ಕುಲದೇವರ ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮದು ಯಾವುದೇ ಕುಲದೇವರಿರಲಿ, ಕುಲದೇವರಿಗೆ ಮೊದಲಿಗೆ ಒಂದು ಪ್ರಾರ್ಥನೆ ಮಾಡಿ. ನಂತರ ನೀವು ಅದನ್ನು ಶುರು ಮಾಡೋಕ್ಕೆ ಮುಂಚೆ ಶುಕ್ಲ ಪಕ್ಷದ ಅಂದರೆ ಅಮಾವಾಸ್ಯೆ ಆಗಿ ಮೊದಲನೇ ಒಂದು ಬುಧವಾರ ಆಗಿರಬೇಕು ಅಥವಾ ಗುರುವಾರದಿಂದ ಪ್ರಾರಂಭ ಮಾಡಬೇಕು. ಜೊತೆಗೆ ನಿಮ್ಮ ತಂದೆ ತಾಯಿಯರನ್ನು ಕೂಡ ಪ್ರಾರ್ಥನೆ ಮಾಡ್ಕೋಬೇಕು. ಹಾಗೆ ನಿಮ್ಮ ಇಷ್ಟ ದೇವರು ಯಾವುದಿರುತ್ತೆ, ಇಷ್ಟ ದೇವರು ಯಾವುದೇ ಇರಲಿ, ಹನುಮಂತ, ಒಂದು ಗಣೇಶ, ಹಾಗೆ ಶಿವ, ಪಾರ್ವತಿ ಯಾವುದೇ ಇರಲಿ, ಒಂದು ಇಷ್ಟ ದೇವರ ಪ್ರಾರ್ಥನೆಯನ್ನು ಕೂಡ ಮಾಡಿ. ನಂತರ ನಿಮ್ಮ ಗುರು ಗುರುಗಳು ಅಂದರೆ ನಿಮ್ಮ ಯಾವುದೇ ಒಂದು ಗುರುಗಳಿರಲಿ, ಆ ಗುರುಗಳಿಗೂ ಕೂಡ ಆರಾಧನೆ ಮಾಡಿ ಶುರು ಮಾಡಿ ನೋಡಿ. ಯಾಕೆ ಫಲ ಸಿಗೋಲ್ಲ ಅಂತ ನಾನು ಕೇಳ್ತೀನಿ. ಖಂಡಿತವಾಗಿ ನಿಮಗೆ ಫಲ ಸಿಗುತ್ತೆ. ಮಂತ್ರಗಳಿಗೆ ಅಷ್ಟು ಶಕ್ತಿ ಇದೆ. ಮಂತ್ರಗಳನ್ನು ಒಂದು ಸರಿಯಾದ ರೀತಿಯಲ್ಲಿ ಅಥವಾ ಒಂದು ನಿಯಮದಲ್ಲಿ ಶುರು ಮಾಡಿದ್ರೆ ಖಂಡಿತವಾಗ್ಲೂ ಅದರ ಫಲ ಸಿಗುತ್ತೆ. ಮಂತ್ರಗಳನ್ನು ಹೇಗೆಂದರೆ ಎಷ್ಟು ಸಾರಿ ನೀವು ಕೋಟಿ ಸಾರಿ ಹೇಳಿದರೂ ಅದರ ಫಲ ಸಿಗಲ್ಲ. ಹಾಗಾಗಿ ಈ ನಿಯಮದಂತೆ ಹೇಳಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಫಲ ಸಿಗುತ್ತೆ. ಗಣೇಶ ನಿಮ್ಮ ಆಸೆಗಳನ್ನು ಒಂದು ಈಡೇರಿಸ್ತಾನೆ. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.